ನಮಸ್ಕಾರ ವೀಕ್ಷಕರ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಅಣ್ಣಿಗೇರಿಯಲ್ಲಿ ಮಾಜಿ ಸಚಿವರಿಂದ ರೈತ ಭವನ ಉದ್ಘಾಟನೆ ಸಮಾರಂಭ ಜರುಗಿತು. ಧಾರವಾಡ ಜಿಲ್ಲೆ ಅಣ್ಣಿಗೇರಿ ತಾಲೂಕಿನಲ್ಲಿ ನೂತನ ರೈತ ಭವನವನ್ನು ಮಾಜಿ ಸಚಿವ ಶಂಕರ ಪಾಟೀಲ್ ಮುನಿಯನಕೊಪ್ಪ ಇವರು ಉದ್ಘಾಟಿಸಿ ಮಾತನಾಡಿದರು. ಹೌದು, ನಾವು ಎಲ್ಲರೂ ರೈತನ ಮಕ್ಕಳು. ನಾವು ಒಟ್ಟಾಗಿ ಸೇರಿಕೊಂಡು ಮಾದಾಯಿ ಕಳಸ ಬಂಡೂರಿ ಈಗಾಗಲೇ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದು, ಇನ್ನು ಮುಂದೆ ಅದರ ಬಗ್ಗೆ ಧ್ವನಿ ಎತ್ತುವುದಾಗಿ ತಿಳಿಸಿದರು. Online T V desk bureau Salman.
ಇವತ್ತು ಎದೆ ಒಡ್ಡಿ ಇವತ್ತು ಸಾವನ್ನ ಇವತ್ತು ರೈತ ಪಡೆದು ಇವತ್ತು ಸರ್ಕಾರವನ್ನ ಇವತ್ತು ತೆಗಿತಕ್ಕಂಥ ಶಕ್ತಿ ಇವತ್ತು ಎಲ್ಲ ರೈತಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ಅದು ನವಲ್ಗುಂದ ಮತ್ತು ನರಗುಂದ ಮತ್ತು ಅಣ್ಣಿಗೇರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಇವತ್ತು ಹೋರಾಟದ ವಿಷಯ ಬಂದಾಗ ಯಾವುದೇ ಪಕ್ಷ ಇದ್ರೂ ಕೂಡ ಅದನ್ನು ನೇರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ಈ ನಾಡಿನವರು ಹಿಂದಿನಿಂದ ಕೂಡ ಮಾಡ್ತಾ ಬಂದಿದ್ದಾರೆ. ಯಾವುದೇ ಪಕ್ಷ ಇರ್ಬೋದು, ನಾನು ಪಕ್ಷದ ಬಗ್ಗೆ ಮಾತನಾಡಲಿಕ್ಕೆ ಬಯಸುವುದಿಲ್ಲ. ಆದ್ರೆ ರೈತನ ಸಮಸ್ಯೆ ಬಂದಾಗ ಇವತ್ತು ಧ್ವನಿ ಎತ್ತಕ್ಕಂಥದ್ದು, ಅದಕ್ಕೆ ಎದೆ ಒಡ್ಡಿ ಇವತ್ತು ಹೋರಾಟ ಮಾಡ್ತಕ್ಕಂಥ ಒಂದು ಕಿಚ್ಚು ಇವತ್ತು ಕೂಡ ಈ ನಾಡಿನಲ್ಲಿ ಇರ್ತಕ್ಕಂಥದ್ದು. ಇವತ್ತು ಈ ನಾಡಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಕೊಡುಗೆ, ತನ್ನದೇ ಆಗಿರ್ತಕ್ಕಂಥ ಒಂದು ಇತಿಹಾಸ ಇರ್ತಕ್ಕಂಥದ್ದು. ಇವತ್ತು ಈಗಾಗಲೇ ಕಳಸಾ ಬಂಡೂರಿ ಬಗ್ಗೆ ಬಹಳ ಜನ ಮಾತನಾಡಿದ್ದಾರೆ. ಇವತ್ತು ಅನೇಕ ರಾಜಕೀಯ ಮುಖಂಡರು ಇವತ್ತು ಬೆಳೆ ಪರಿಹಾರವನ್ನು ಪಡಿತಕ್ಕಂಥ ಸಂದರ್ಭ ಇರ್ಬೋದು, ಕುಡಿ ನೀರಿನ ಸಂದರ್ಭ ಇರ್ಬೋದು, ಹೊಲಕ್ಕೆ ನೀರು ಬರ್ಬೇಕನ್ನುವಂಥ ಸಂದರ್ಭ ಇರ್ಬೋದು. ನನ್ನ ಪರಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ದಾಸೋಹ ಮಠದ ಶಿವಕುಮಾರ್ ಮಹಾಸ್ವಾಮಿಗಳ ಪಾದಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರೈತ ಹೋರಾಟಗಾರರು, ನಿಮ್ಮ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಹೂಗಾರವರೇ, ಮತ್ತು ರೈತ ಹೋರಾಟದಿಂದ ತಮಗೆ ಎಷ್ಟೇ ನೋವಾದರೂ ಕೂಡ ಇವತ್ತು ಪೊಲೀಸರ ಲಾಠಿ ಚಾರ್ಜ್ ಅನ್ನ, ಲಾಠಿ ಏಟನ್ನ ತಿಂದು ಈ ಹೋರಾಟದಲ್ಲಿ ಇನ್ನೂ ಕೂಡ ಮುಂಚೂಣಿಯಲ್ಲಿ ಹಾಗೂ ಕುಮಾರಸ್ವಾಮಿ ಹಿರೇಮಠ ಅವರೇ ಮತ್ತು ವಕೀಲರು ಸತತವಾಗಿ ಹೋಗಿದ್ರೆ ವೀರಣ್ಣ ಮಳಗಿ ಅವರೇ, ಯೋಗಪ್ಪನವರೇ ಮತ್ತು ಕಂ ಕಂಬಳಿ ಅವರೇ, ಮತ್ತು ಬಹಳ ವಿಶೇಷವಾಗಿ ಯಾವುದೇ ಹೋರಾಟ ಇದ್ರೂ ಕೂಡ ಪಕ್ಷ ಹಾಗೂ ಪುಟ್ಟಣ್ಣವರವರೇ, ಅಡಕ ಅವರೇ, ಮಹೇಶ್ ಅಂಗಡಿ ಅವರೇ, ಅವರ ಮೇಲೆ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ.
ಮಾಡಿ ಅಲ್ಲಿಂದ ಈ ಒಂದು ರೈತ ಹೋರಾಟ ಸಮಿತಿ ಪ್ರಾರಂಭ ಆಯಿತು. ಶ್ರೀಗಳ ನೇತೃತ್ವದಲ್ಲಿ ಇದೇ ವೇದಿಕೆ ಒಂದು ಸಾಮಾನ್ಯ ವೇದಿಕೆಯನ್ನು ನಾವೆಲ್ಲ ರೈತ ಹೋರಾಟಗಾರರು, ಉದ್ಯಮಿದಾರರು, ಇತರ ಸಹಕಾರ ಪಡ್ಕೊಂಡು ಪ್ರಾರಂಭ ಮಾಡಿದ್ವಿ. ನಂತರ ಈ ಒಂದು ರೈತ ಹೋರಾಟ ಸಂಪೂರ್ಣ ಸಾಲ ಮನ್ನಾ, ಬರೇ ಸಾಲ ಮನ್ನಾ ಅಲ್ಲ, ಅದು ಸಂಪೂರ್ಣ ಸಾಲ ಮನ್ನಾ, ಚೊಕ್ ಉತ್ತಾರ ಆಗಬೇಕು ಅನ್ನುವಂತ ಹೋರಾಟ ಇಟ್ಟುಕೊಂಡು ಈ ವೇದಿಕೆ ಪ್ರಾರಂಭ. ಮುಂದೆ ಕಳಸಾ ಬಂಡೂರಿ ಹೋರಾಟವನ್ನ ವಿಜಯ್ ಕುಲಕರ್ಣಿ ಅವರು, ನಮ್ಮ ಸಬರದ್ ಮಠ ಅವರು, ಆಮೇಲೆ ಶೇಖಣ್ಣ ಅಂಬಲಿ ಅವರು, ಲೋಕನಾಥ್ ಹೆಬ್ಸೂರ್ ಅವ್ರ ನೇತೃತ್ವದೊಳಗ ಇದು ನರಗುಂದ ಮತ್ತು ನವಲಗುಂದ ಭಾಗದೊಳಗೆ ಹೆಚ್ಚು ಪ್ರಭಾವಶಾಲಿಯಾಗಿ ಪ್ರಾರಂಭ ಆದ್ಮೇಲೆ ನಾವು ರೈತರಿರುವುದರಿಂದ ನಮ್ಮ ಭಾಗದಲ್ಲೂ ಕೂಡ ನೀರಾವರಿ ಅವಶ್ಯಕತೆ ಇರುವುದರಿಂದ ನಮಗೆ ಮಲಪ್ರಭಾ ನೀರಿನ ಅವಶ್ಯಕತೆ ಐತಿ. ನಾವು ಇವತ್ತಿಗೂ ಕೂಡ ನೀರು ಕುಡಿಯೋದು ಮಲಪ್ರಭಾ ನದಿ ನೀರು. ಹಾಗಾಗಿ ಕಳಸಾ ಬಂಡೂರಿ ಹೋರಾಟವನ್ನ ನಾವು ಪ್ರಾರಂಭ ಮಾಡೋಣ ಅಂತೇಳಿ ಆ ಸಾಲ ಮನ್ನಾ ಜೊತೆಗೆ ಈ ಕಳಸಾ ಬಂಡೂರಿ ಹೋರಾಟವನ್ನ ಕೂಡ ನಮ್ಮ ರೈತ ಹೋರಾಟ ಸಮಿತಿಯ ಒಂದು ಅಜೆಂಡಾ.
ಆ ಭಾಗದ ಜನರಿಗೆ ಒಂದು ಅನುಕೂಲ ಆಕತ್ತೆ ಅಂತೇಳಿ ನಮ್ಮ ಜೊತೆ ಮಾಜಿ ಶಾಸಕರಂತ ಮುನಿಯಪ್ಪ ಸರ್ ನಮಗೆ ಕರ್ಕೊಂಡು ಹೋಗಿದ್ದು ನಮ್ಗೆಲ್ಲರಿಗೂ ಒಂದು ನೆನೆಸುವಂತ ವಿಚಾರ ಮಾಡಿದ್ದಾರೆ. ಆ ಒಂದು ವಿಚಾರ ಅವರಿಗೆ ನಮ್ಮ ಅಣ್ಣಿಗೇರಿಯ ಸಮಸ್ತ ರೈತ ಹೋರಾಟಗಾರರು ಮತ್ತು ಎಲ್ಲ ಕೃಷಿ ಕೂಲಿಕಾರರ ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ಅವರನ್ನು ಸ್ವಾಗತ ಕೋರ್ತೇವೆ. ಅದೇ ರೀತಿ ನಮ್ಮ ಪಕ್ಷಾತೀತ ರೈತ ಹೋರಾಟ ಸಮಿತಿಯ ಅಧ್ಯಕ್ಷರಂತ ಜಯರಾಜ್ ಹೋಗಾರ್ ಅವರನ್ನು ಸ್ವಾಗತ ಕೋರ್ತೇವೆ. ಅದೇ ರೀತಿ ಈ ಒಂದು ನಮ್ಮ ಪಕ್ಷಾತೀತ ನಿರಂತರವಾಗಿ ಹತ್ತು ವರ್ಷದ ನಮಗೆ ಬೆನ್ನೆಲುಬಾದಂತ ಸನ್ಮುಖನ ಗುರ್ಕೆ ಅವರನ್ನು ಮತ್ತೊಮ್ಮೆ ಸ್ವಾಗತ ಕೋರ್ತೇವೆ. ಅದೇ ರೀತಿ ಈ ಒಂದು ನವಲಗುಂದ ತಾಲೂಕಿನ ನಮ್ಮ ಹೋರಾಟಗಾರಂತ ಲೋಕನಾಥ್ ಹೆನ್ಸೂರನ್ನು ಸ್ವಾಗತ ಕೋರ್ತೇವೆ. ಈ ಒಂದು ಮುಖ್ಯ ಘಟ್ಟ ಅಂತಂದ್ರೆ ಮಲಪ್ರಭೆಗೆ ಮಹದಾಯಿ ನದಿಯ ಜೋನ್ ವಿಷಯದಲ್ಲಿ ನಿರಂತರವಾಗಿ ಇಪ್ಪತ್ತೈದು ಮೂವತ್ತು ವರ್ಷದ ಒಂದು ಅವರ ಏನು ಹೋರಾಟ ಇತ್ತು, ಅದನ್ನು ಇನ್ನು ಕೆಲವೇ ನಿಮಿಷ ಕೆಲವೇ ಒಂದು ದಿನದಲ್ಲಿ.
ಬರ್ರಿ ಬಸಪ್ಪಣ್ಣ,
ಅಂದ್ರೆ ರೈತ ಹೋರಾಟ್ಲಿಂತ್ರ ಹೇಳ್ರಿ ಅಂದ್ರೆ. ಹ್ಞೂ ರೀ ಅಣ್ಣಾವ್ರೆ, ಹೇಳ್ತೇನೆ ತಗೋರಿ.
ನರೇಕರ್ ಬರ್ರಿ.
ಶುರು ಆಗೈತೆ ರೀ.